ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ತೃತೀಯ ಭಾಷೆ ಕನ್ನಡ ವಿಷಯವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ ನಮಗೂ ಕೂಡ SA-1 ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ತಿಳಿಸ್ಕೊಡಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ SA-1 ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ತೃತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಮೇನ್ಗಳನ್ನ ಒಳಗೊಂಡಿರುತ್ತೆ ಅನ್ನೋದನ್ನ ನೋಡೋಣ.
ಓಕೆ ವಿದ್ಯಾರ್ಥಿಗಳೇ, ಫಸ್ಟ್ ಮೇನಲ್ಲಿ ಅನುನಾಸಿಕ ಅಕ್ಷರಗಳಿಂದ ಮಾತ್ರ ಕೂಡಿರ್ತಕ್ಕಂಥ ಪದ ಅಂತೇಳಿ ಕೊಟ್ಟಿದ್ದಾರೆ. ಆಪ್ಷನ್ ಎ ಮನನ, ಆಪ್ಷನ್ ಬಿ ಮದನ, ಆಪ್ಷನ್ ಸಿ ಕವನ, ಆಪ್ಷನ್ ಡಿ ನಯನ. ನಂತರ ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇದು ತದ್ಭವ ರೂಪವಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. Option A Vasantha, option B Chandra, option C ಜಾತ್ರೆ, ಆಪ್ಷನ್ ಡಿ ವೈಶಾಖ. ಉತ್ತರಗಳನ್ನು ಲೈವ್ ಚಾಟಲ್ಲಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ನೀವು ಮಾಡ್ಬೋದಾಗಿದೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ರೂಪಕ ಅಲಂಕಾರವಿರುವ ವಾಕ್ಯವಿದು. ಹೂವಿನ ಹಾಗೆ ಸುಂದರ, ಹೃದಯ ಕಮಲದಂತೆ, ಜೇನಿನಂತೆ ಸಿಹಿ, ಮಗುವಿನ ಮುಖ ಕಮಲ ಅರಳಿತು. ನಂತರ ನಾಲ್ಕನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರುವಂತೆ ರಚಿತವಾದ ವಾಕ್ಯಗಳೇ. ಸಾಮಾನ್ಯ ವಾಕ್ಯ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ಪೂರ್ಣ ವಾಕ್ಯ. ನಂತರ ಕೆಳಗಿನವುಗಳಲ್ಲಿ ಗುಣವಾಚಕ ಪದ ಇದಾಗಿದೆ. ಹಿರಿದು, ಕಿರಿದು, ಕೆಂಪು ಆಟ, ಹಲವು ಎನಿತು, ಎಂತಹ, ಇಂಥದು. ನಂತರ ಆರನೇ ಪ್ರಶ್ನೆ, ಬರವಣಿಗೆಯಲ್ಲಿ ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಅರ್ಥ ಕೊಡುವ ಪದಗಳನ್ನು ಬಳಸಿದಾಗ ಉಪಯೋಗಿಸುವ ಲೇಖನ ಚಿಹ್ನೆ. ಆಪ್ಷನ್ಸ್ ಗಮನಿಸಿ: ಉದ್ಧರಣ, ವಾಕ್ಯವೇಷ್ಟನ, ಅರ್ಧವಿರಾಮ, ಅಲ್ಪವಿರಾಮ. ಏಳನೇ ಪ್ರಶ್ನೆ, ಕಾವ್ಯದ ಪ್ರತಿ ಸಾಲಿನ ಎರಡನೆಯ ಅಕ್ಷರದಲ್ಲಿ ಒಂದೇ ರೀತಿಯ ವ್ಯಂಜನ ಬರೋದಕ್ಕೆ ಹೀಗೆನ್ನುವರು. ಯತಿ, ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ. ನಂತರ ಯಾವುದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗಿಲ್ಲ ಅಂತೇಳಿ ಕೇಳಿದರೆ ಇಂಚರ, ಅಂಗೈ, ಮುಂಗೈ, ಹಿಂದಲೆ. ಮೂರನೇ ಪದಕ್ಕೆ ಸಂಬಂಧಿಸಿದ ಸಂಬಂಧಿ ಪದ ಅಂತೇಳಿ ಕೇಳಿದರೆ ಶಿಶುನಾಳದ ಸಂತ ಶರೀಫರು, ಹುಲಗೂರಿನ ಸಂತ ಡ್ಯಾಶ್, ತಿರುಮಲೆ ರಾಜಮ್ಮ ಬೆಂಗಳೂರು, ತಿರುಮಲಾಂಬ ಡ್ಯಾಶ್, ಹಳೆಯ ಕೊಳೆಯ ಕಳೆವೆವು, ನವವ ಶುಭವ ಡ್ಯಾಶ್, ಬಾಣ ಬಿರುಸು ಬೆಳಕ ಸತ್ವ, ಕಂದರುತ್ತ ತ್ರಿಪದಿ ಡ್ಯಾಶ್. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಗೌರಮ್ಮನವರು ಬರೆದ ಮೊದಲ ಕತೆ ಯಾವುದು? ಎಲ್ಲರೂ ಇಂದೇ ಏನೆಂದು ಪಣ ತೊಡಬೇಕೆಂದು ಕವಿ ನಿಸಾರ್ ಅಹಮದ್ ಆಶಿಸಿದ್ದಾರೆ. ನಂತರ ಪುಲಿಗೆರೆ ಸೋಮನಾಥ ಹೇಳಿರುವಂತೆ ಋಷಿಯಲ್ಲಿರಬೇಕಾದ ಗುಣ ಯಾವುದು? ಸೋಮೇಶ್ವರ ಶತಕದಲ್ಲಿ ಹೇಳಿರುವಂತೆ ಆಚಾರವಂತ ಎನಿಸಿಕೊಳ್ಳಲು ಯಾರೂ ಅರ್ಹರಲ್ಲ. 3-4 ವಾಕ್ಯದಲ್ಲಿ ಉತ್ತರಿಸಿ. ಗೊರೂರು ಅವರು ಮಿನಿಪೋಲಿಸ್ ನಗರದಲ್ಲಿ ಕಾರು ಇಳಿದ ಸ್ಥಳದಿಂದ ಏಕೆ ತಪ್ಪಿಸಿಕೊಂಡರು? ಕೊಡಗಿನಲ್ಲಿ ಗಾಂಧೀಜಿಯವರು ಅವಕ್ಕಾಗಲು ಕಾರಣವೇನು? ಕೊಡಗಿನ ಗೌರಮ್ಮನವರ ಬರವಣಿಗೆಯಲ್ಲಿ ಕಂಡುಬರುವ ಪ್ರಮುಖ ವಿಚಾರಗಳು ಯಾವುವು? ಶರೀಫರ ಬಾಲ್ಯವು ಹಿಂದೂ ಪರಂಪರೆಯೊಂದಿಗೆ ಹೇಗೆ ಬೆರೆತು ಹೋಗಿತ್ತು? ಯುವ ಜನತೆಯ ಮಂದಿರ ಯಾವುದು? ಅಲ್ಲಿ ಯಾರಿಗೆ ಸ್ವಾಗತವಿದೆ? ಬಣ್ಣ ಬೇರೆಯಾದರೂ ಜೀವರಸ ಒಂದೇ ಎಂಬ ಭಾವನೆ ಭೂಮಿ ತಾಯಿಯ ಕುಡಿಗಳು ಪದ್ಯದಲ್ಲಿ ಹೇಗೆ ವ್ಯಕ್ತವಾಗಿದೆ? ಸಿಪಿಕೆಯವರು ಹಿರಿಬಾಳುಗಳ ಪಳೆಯುಳಿಕೆ ಎಂದು ಯಾವುದನ್ನು ಕರೆದಿದ್ದಾರೆ? ಪುಲಿಗೆರೆ ಸೋಮನಾಥನು ಹೇಳಿರುವಂತೆ ಯಾವ ಯಾವ ಸಾಮರ್ಥ್ಯದಿಂದ ಯಾವ ಯಾವ ಕಾರ್ಯಗಳನ್ನು ಮಾಡಬೇಕು? ನಂತರ ಸ್ವಾರಸ್ಯ ಸಹಿತ ಸಂದರ್ಭ, ದೊರಕಿದ ಗುರು ದೊರಕಿದ ಸದ್ಗುರು ಪಾರ್ಥನಲು ತತ್ತರಿಸಿ ವಿಸ್ಮಿತನಾಗಿ. ನಂತರ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಹಾಸ್ಯ ಪ್ರವೃತ್ತಿಯನ್ನ ಲಾಕಪ್ಪಿನಲ್ಲಿ ಒಂದು ರಾತ್ರಿ ಗದ್ಯದ ಅನುಸಾರ ವಿವರಿಸಿ. ಕೊಡಗಿನ ಗೌರಮ್ಮನವರ ಸಾಹಿತ್ಯ ಸೃಷ್ಟಿಗೆ ಪೂರಕವಾದ ವಿಚಾರಗಳನ್ನು ಕುರಿತು ಬರೆಯಿರಿ. ಜಾತಿ ಮತ ಕುಲಗಳ ಗೋಡೆಯನ್ನ ಕೆಡುಹುದ ಹೊಸ ತಲೆಮಾರಿನ ಉತ್ಸವವನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ? ವಿವಿಧತೆಯಲ್ಲಿ ಏಕತೆಯಲ್ಲಿ ಎಂಬ ಭಾವನೆ ನಿಸಾರ್ ಅಹಮದ್ ಅವರ ಕವನದಲ್ಲಿ ಹೇಗೆ ನಿರೂಪಿತವಾಗಿದೆ? ನಂತರ ಕವಿ ಪರಿಚಯ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್, ಗೋಪಾಲಕೃಷ್ಣ ಅಡಿಗ. ಗಾದೆಗಳಲ್ಲಿ ಒಂದನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ನಂತರ 8-10 ವಾಕ್ಯ. ಶರೀಫರ ಅಂತ್ಯ ಹಾಗೂ ಅಂತ್ಯ ಸಂಸ್ಕಾರದಲ್ಲಿ ಕಂಡುಬರುವ ಸಾಮರಸ್ಯವನ್ನ ಕುರಿತು ಬರೆಯಿರಿ. ಶರೀಫರ ತತ್ವಪದಗಳ ವೈಶಿಷ್ಟ್ಯ ಕುರಿತು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಂತರ ನೋಡಿ ಪದ್ಯವನ್ನ ಕೊಟ್ಟಿದ್ದಾರೆ. ಇದಾದ ನಂತರ ಪ್ಯಾರಾಗ್ರಾಫ್ ರೀಡಿಂಗ್ ಅನ್ನ ಕೊಟ್ಟಿದ್ದಾರೆ. ಅಲ್ಲೇ ಪ್ಯಾರಾ ಇರುತ್ತೆ, ಅದನ್ನ ಓದಿ ಆನ್ಸರ್ ಮಾಡಬೇಕು. ಪ್ರಬಂಧ ಬರೆಯೋದಕ್ಕೆ ರಾಷ್ಟ್ರೀಯ ಭಾವೈಕ್ಯತೆ, ಜ್ಞಾನ ಸಂಪಾದನೆಯಲ್ಲಿ ಗ್ರಂಥಾಲಯಗಳ ಪಾತ್ರ ಅಂತೇಳಿ ಕೊಟ್ಟಿದ್ದಾರೆ. ಹಾಗೇನೆ ಕೊನೆಯದಾಗಿ ಪತ್ರಲೇಖನ ಕೊಟ್ಟಿದ್ದಾರೆ. ನಿಮ್ಮನ್ನ ಮೂಡ್ಬಿದ್ರೆ ನಿವಾಸಿ ಲಕ್ಷ್ಮೀಕಾಂತ್ ಹೇಳಿ ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹಾಳಾದ ಒಳಚರಂಡಿಯನ್ನ ಸರಿಪಡಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಮನವಿ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಅಥವಾ ನಿಮ್ಮನ್ನ ಶ್ರವಣಬೆಳಗೊಳದ ಸರ್ಕಾರಿ ಪ್ರೌಢಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಸುಮಂತ್ ಅಂತ ಹೇಳಿ ಭಾವಿಸಿಕೊಂಡು ಸ್ವಚ್ಛ ಶಾಲಾ ಆಂದೋಲನದಲ್ಲಿ ಭಾಗವಹಿಸುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿರುವ ನಿಮ್ಮ ತಾಯಿ ಪಾರ್ವತಿ ದೇವಿಯವರಿಗೆ ಒಂದು ಪತ್ರ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇದಿಷ್ಟು ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ತೃತೀಯ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.